ಮಾನವ ಕಳ್ಳ ಸಾಗಾಣಿಕೆ ತಡೆಗಟ್ಟಲು ಎಲ್ಲರೂ ಸಹಕರಿಸಬೇಕು, ಇಒ ನಾಗಮಣಿ ಹೇಳಿಕೆ. ಮಾನವ ಕಳ್ಳ ಸಾಗಣೆಗೆ ಸಾಮಾಜಿಕ ಪಿಡುಗುಗಳಲ್ಲಿ ಒಂದಾಗಿದ್ದು, ಇದು ದೇಶದ ಆರ್ಥಿಕತೆ ಹಾಗೂ ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಅಡ್ಡಿಯಾಗಲಿದೆ. ಇದನ್ನು ತಡೆಗಟ್ಟಲು ಅಧಿಕಾರಿಗಳ ಜೊತೆ ಸಾರ್ವಜನಿಕರು ಸಹ ಸಹಕಾರ ನೀಡಬೇಕೆಂದು ತಾಲೂಕು ಪಂಚಾಯತಿ ಇಒ ನಾಗಮಣಿ ತಿಳಿಸಿದರು. ಗುಡಿಬಂಡೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಮೇರೆಗೆ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ, ತಾಲೂಕು ಪಂಚಾಯತ್, ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಗುಡಿಬಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಪ್ರಯುಕ್ತ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಪ್ಪತ್ತೊಂದನೇ ಶತಮಾನದಲ್ಲೂ ಮಾನವ ಕಳ್ಳ ಸಾಗಾಣಿಕೆ ನಡೆಯುತ್ತಿದೆ ಎಂದರೆ ನಿಜಕ್ಕೂ ಅಚ್ಚರಿ ತರುತ್ತದೆ. ಏಕೆಂದರೆ ಸಮಾಜದಲ್ಲಿ ಇಂದಿಗೂ ಅಂಗಾಂಗಗಳ ಕಸಿ, ಬಡತನ, ನಿರುದ್ಯೋಗ, ವೇಶ್ಯಾವಾಟಿಕೆ, ಭಿಕ್ಷಾಟನೆ, ಹೀನ ಕೃತ್ಯಗಳಿಗೆ ಬಳಸಿಕೊಳ್ಳಲು ದೊಡ್ಡ ಜಾಲವೇ ಕಾರ್ಯನಿರ್ವಹಿಸುತ್ತಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ, ಗ್ರಾಮೀಣ ಪ್ರದೇಶಗಳು ಸೇರಿದಂತೆ ಮನೆಗಳಲ್ಲಿ ಅಪರಿಚಿತರು ಕಂಡು ಬಂದಾಗ ಎಚ್ಚರಿಕೆಯಿಂದ ಇರಬೇಕೆಂದರು. ವ್ಯಾಪಾರ ವಹಿವಾಟಿನ ಸೋಗಿನಿಂದ ಹಳ್ಳಿಗಳಿಗೆ ಬರುವ ಇಂತಹ ಬಡತನ, ನಿರುದ್ಯೋಗಿ ಹಾಗೂ ಅತಿಯಾದ ಆಸೆ ಹೊಂದಿರುವ ಮಕ್ಕಳು, ಮಹಿಳೆಯರನ್ನು ಆಮಿಷಕ್ಕೆ ಒಳಪಡುವ, ಉದ್ಯೋಗ ಕೊಡಿಸುವ ಭರವಸೆ ನೀಡಿ ದೂರದ ನಗರಗಳಿಗೆ ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ. ಹಾಗೂ ಸಾಗಾಣಿಕೆಗೆ ಒಳಪಟ್ಟ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನು ಮುಡಿಪಾಗಿಟ್ಟಿದ್ದೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆಂದು ಪ್ರತಿಜ್ಞೆ ಬೋಧಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಅಫ್ಜಲ್ ಬಿಜ್ಲಿ, ವಕೀಲರಾದ ನಂದೀಶ್ ರೆಡ್ಡಿ, ಅಭಿಷೇಕ್, ಕಾಲೇಜಿನ ಉಪನ್ಯಾಸಕರಾದ ಅಂಗನವಾಡಿ ಸಹಾಯಕಿಯರು, ನ್ಯಾಯಾಲಯ ಸಿಬ್ಬಂದಿ ಸುರೇಶ್, ಪೊಲೀಸ್ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಜೋರಾದ ಚಪ್ಪಾಳೆ.
ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು ಶಿವಮೊಗ್ಗ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಅರೆ ವೈದ್ಯಕೀಯ ಮಂಡಳಿಯಿಂದ ಸಂಯೋಜನೆಗೊಂಡಿದೆ. ಲಭ್ಯವಿರುವ ಕೋರ್ಸ್ಗಳು: Diploma in Medical Laboratory Technology, Diploma in Ophthalmic Technology, Diploma in Operation Theatre Anaesthesia Technology, Diploma in Health Inspector ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ವಿದ್ಯಾರ್ಥಿ ಎಸ್ಎಲ್ಸಿ ಪಾಸಾದವರಿಗೆ ಮೂರು ವರ್ಷಗಳು, ಪಿಯುಸಿ ಸೈನ್ಸ್ ಪಿಸಿಎಂಬಿ ಪಾಸಾದವರಿಗೆ ಎರಡು ವರ್ಷಗಳು, ಇಂಟರ್ನ್ಶಿಪ್ ಮೂರು ತಿಂಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು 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 ಸೊನ್ನೆ ಒಂಬತ್ತು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಏಳು ಮೂರು ಒಂದು ಏಳು ಒಂದು. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು, ಬಸವೇಶ್ವರ ನಗರ, ಒಂದನೇ ಮುಖ್ಯ ರಸ್ತೆ, ಆರನೇ ತಿರುವು, ಶಿವಮೊಗ್ಗ.
ಕಾಲೇಜಿಗೆ ಬಂದಿದ್ದೇನೆ. ಇನ್ನೊಂದು ಪುಟ್ಟ ಒಂದು ಬೇರೆ ಈ ದಿನಾಚರಣೆಗೆ ಅಲ್ಲದೇ ಇದ್ರೂ ಕೂಡ ನನಗೆ ಶೇರ್ ಮಾಡಬೇಕು ಅಂತ ಹೇಳಿ ವಿಚಾರ ಇದೆ, ಅದೊಂದು ಶೇರ್ ಮಾಡ್ತೇನೆ.
ಈ ಜೇಮ್ಸ್ ಕ್ಲಿಯರ್ ಅಂತ ಒಬ್ಬ ಆಥರ್ ಇದ್ದಾರೆ, ಅವ್ರದ್ದು ಈ ಒಂದು ಅಟಾಮಿಕ್ ಹ್ಯಾಬಿಟ್ಸ್ ಅಂತ ಒಂದು ಬುಕ್ ಇದೆ, ಒಳ್ಳೆ ಬುಕ್. ಚಿಕ್ಕ ಚಿಕ್ಕ ಬದಲಾವಣೆಗಳಿಂದ ನಿಮ್ಮಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ವಿಕಸನ ಮೂಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಹೇಳ್ತಾರೆ ಅವರು. ಯಾವ ಥರ ಚಿಕ್ಕ ಚಿಕ್ಕ ಬದಲಾವಣೆ ಅಂತೇಳಿ ಅಂದ್ರೆ, ಉದಾಹರಣೆ ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಖರ್ಚು ಕಡಿಮೆ ಮಾಡ್ತೇನೆ ಅಂತ ಒಂದು ಒಳ್ಳೆ ಗುರಿ ಇಟ್ಕೊಂತೀರಾ ಅನ್ಕೊಳ್ಳಿ. ಖರ್ಚು ಕಡಿಮೆ ಮಾಡ್ತೀನಿ ಅದೊಂದು ಒಳ್ಳೆ ಗುರಿ ಇಟ್ಕೊಂಡ್ರೆ ಅದಕ್ಕೆ ತಕ್ಕಂಗೆ ಏನ್ ಮಾಡ್ಬೇಕು, ನಿಮ್ಮ ಹತ್ರ ಇರೋ ನೋಟ್ಬುಕ್ಸ್ನ ಶಿಸ್ತಾಗಿ ಉಪಯೋಗಿಸ್ಬೇಕು. ಪೆನ್ನು ಅದು ಒಂದು ಚಿಕ್ಕದೇ, ಪೆನ್ನನ್ನ ವೇಸ್ಟ್ ವೇಸ್ಟ್ ಮಾಡೋ ಬದಲು ಚಿಕ್ಕದಾಗಿ ಬಳಸೋದೇ ಆಗ್ಲಿ, ಅಥವಾ ಇಲ್ಲಿ ಮನೆಯಿಂದ ಬಾಕ್ಸ್ ತಂದು ಊಟ ಮಾಡೋ ಬದಲು ಇಲ್ಲಿಗೆ ಬಂದಾಗ ಬೇರೆ ಬೇರೆ ಐಟಮ್ಸ್ ತಿನ್ನೋದೇ ಆಗ್ಲಿ, ಅವನ್ನೆಲ್ಲ ಸ್ಟಾಪ್ ಮಾಡಿ ಹೆಲ್ದಿ ಹ್ಯಾಬಿಟ್ಸ್ ತಿನ್ನೋದು, ಹೆಲ್ದಿ ಊಟ ತಿನ್ನೋದೇ ಆಗ್ಲಿ. ಸೊ ಈ ತರ ನೀವು ಯೋಚನೆ ಮಾಡಿ ಏನ್ ಮಾಡಿದ್ರೆ ನನ್ ಖರ್ಚು ಕಡಿಮೆ ಮಾಡ್ಬೋದು. ಆ ಎಲ್ಲ ಸಣ್ಣ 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 ಬದಲಾವಣೆ ನಿಮ್ ಜೀವನದಲ್ಲಿ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ನಿಮ್ಮಲ್ಲಿ ನೀವು ಎಷ್ಟೋ ದುಡ್ಡು ಉಳಿಸಿರ್ತೀರಾ, ಮತ್ತೆ ನಿಮ್ಮಲ್ಲೂ ಒಳ್ಳೆ ಹೆಲ್ತ್ ಬಂದಿರುತ್ತೆ, ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ತುಂಬಾ ಒಳ್ಳೆ ರೀತಿಯಾಗಿ ಆ, ಬದಲಾವಣೆ ಆಗಿರುತ್ತೆ, ವಿಕಸನ ಆಗಿರುತ್ತೆ. ಸೊ ಇದನ್ನೇ ಅವ್ರೇನ್ ಹೇಳ್ತಾರೆ, ಸಿ ಒಂದು ಈ ಬುಕ್ಕನ್ನ ಓದ್ಬೇಕು ಅಂತ ಗುರಿ ಇಟ್ಕೋಬೇಡಿ. ಗುರಿ ಯಾವ ತರ ಇಟ್ಕೊಳ್ಳಿ, ಒಬ್ಬ ಒಳ್ಳೆ ಓದುಗಾರ ಆಗಂತೇಳಿ ಗುರಿ ಇಟ್ಕೊಳ್ಳಿ. ಒಳ್ಳೆ ಓದುಗಾರ ಅಂತ ಹೇಳಿದ್ರೆ ಅವ್ನು ಯಾವ ಬುಕ್ ಕೊಟ್ಟರು ಓದೋಷ್ಟು ಅವನಿಗೆ ಸ್ಟ್ಯಾಮಿನಾ, ತಾಳ್ಮೆ, ಅದ್ರಲ್ಲಿ ಏನಿದೆ ಅರ್ಥ ಮಾಡ್ಕೊಳ್ಳೋದೇನಿದೆ ಆ ಮಟ್ಟಕ್ಕೆ ಅವ್ನು ಸಣ್ಣ ಸಣ್ಣ ಸಣ್ಣಕ್ಕೆ ಅವ್ನು ಒಂದೇ ಪೇಜ್ ಓದ್ಲಿ, ಬಟ್ ಅದ್ರಲ್ಲಿ ಏನಿತ್ತು ಸಾರಾಂಶ ಅನ್ನೋದು ವಿಚಾರ ನೆನ್ಪಿಟ್ಕೊಳ್ಳೋದೇ ಆಗ್ಲಿ, ಚಿಕ್ಕದಾಗಿ ನೋಟ್ಸ್ ಮಾಡ್ಕೊಳ್ಳೋದೇ ಆಗ್ಲಿ ಮಾಡ್ತಾನೆ ಆ ಓದುಗಾರ ಆಗೋನು. ಆ ಥರ ನಿಮ್ಮ ಆಂಬಿಷನ್ ಹೆಂಗಿರ್ಬೇಕಂತ ಹೇಳಿ ಅಂದ್ರೆ ನಿಮ್ಮ ವ್ಯಕ್ತಿತ್ವ ಗುರುತಿಸೋಕೆ, ಓಕೆಪ್ಪ ಈ ಮಗು ಅವ್ರು ಇವಾಗ ನೀವು ಉದಾಹರಣೆ ಸಣ್ಣ ಸಣ್ಣದಾಗ ನೀವು ಡಿಸಿಪ್ಲಿನ್ ಆಗಿ ಬರೋದು ಅಂತಾನೆ ಅರ್ಥ ಮಾಡ್ಕೊಳ್ಳಿ. ನಿಮ್ ಗುರಿ ಏನು, ನಾನು ಶಿಸ್ತಾಗಿ ಬರ್ಬೇಕು ಕಾಲೇಜ್ಗೆ ಅನ್ನೋದೇ ಆದ್ರೆ ಅದಕ್ಕೂ ನಿಮ್ಗೆ ಏನ್ ಮಾಡ್ಬೇಕು, ಬೆಳಿಗ್ಗೆ ಎದ್ದು ನೀಟಾಗಿ ಸ್ನಾನ ಮಾಡ್ಬೇಕು, ಅದು ಒಂದ್ ಚಿಕ್ಕ ಒಂದ್ ಕೆಲ್ಸ. ಲೇಸಿನೆಸ್ ಬಿಟ್ಟು ಎದ್ದೊಳ್ಬೇಕು, ಕರೆಕ್ಟ್ ತಾನೆ? ಹಾಸಿಗೆ ಮೇಲಿಂದ ಎದ್ದೊಳೋದು ಅದೊಂದು ಕೆಲಸ ಸಣ್ಣ ಆ ಒಂದು ಹ್ಯಾಬಿಟ್, ಆ ಚಿಕ್ಕ ಚಿಕ್ಕ ಹ್ಯಾಬಿಟ್ ಬದಲಾವಣೆಗಳು ಮಾಡ್ಕೊಳ್ಳೋದಾಗಿದ್ರಿಂದ ನಿಮ್ಮನ್ನೇ ನೀವು ವಾಪಸ್ ಬೇರೆಯವರು ಏ ಈ ಮಗು ತುಂಬಾ ಡಿಸಿಪ್ಲಿನ್ ಅಷ್ಟು ಗುರುತಿಸ್ತಾರೆ ಆಟೋಮೆಟಿಕ್ ಆಗಿ, ಕರೆಕ್ಟ್ ತಾನೆ? ಅವಾಗ ನಿಮಗೆ ಏನಾಗ್ತದೆ, ಗೌರವ ಜಾಸ್ತಿ ಆಗ್ತದೆ. ಆ ಗೌರವ ಜಾಸ್ತಿ ಆದಾಗ ಏನ್ ಮಾಡ್ತೀರಿ, ಮತ್ತೆ ಆ ಹ್ಯಾಬಿಟ್ಸ್ನ ರಿಪೀಟ್ ಮಾಡ್ತೀರಿ. ಅರ್ಥ ಆಯ್ತಾ? ಸಣ್ಣ ಸಣ್ಣ ಬದಲಾವಣೆ ನಿಮ್ಮ ವ್ಯಕ್ತಿತ್ವದಲ್ಲಿ ವಿಕಸನ ತಂದು ಅದು ನಿಮಗೆ ಗೌರವನ ಪಡ್- ಕೊಡುತ್ತೆ. ಇದು ಇನ್ನೊಂದು ಸಣ್ಣ ಮಕ್ಕಳಿಗೆ ಆಗೋದು. ಚೆನ್ನಾಗಿ ಓದೋ ಮಕ್ಕಳನ್ನ ಅಡ್ಮಿಷನ್ ಮಾಡೋ ಟೈಮಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತ ಹೇಳಿ ತುಂಬಾ ಸಂತೋಷ ಪಡ್ತೇನೆ. ಆದ್ರೂ ಕೂಡ ಕೆಲವೊಂದು ವಿಚಾರ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಿದೆ. ಆ ಒಂದು ವಿಚಾರಗಳ ಹಂಚಿಕೆ ಆದಾಗ World Anti Human Traffic Day ಅಂತ ಹೇಳಿ ಸೆಲೆಬ್ರೇಷನ್, ಮಾನವ ಕಳ್ಳ ಸಾಗಾಣಿಕೆ ತಡೆಗಟ್ಟುವ ದಿನಾಚರಣೆ ಅಂತ ಆಚರಣೆ ಮಾಡ್ತಿದ್ವಿ. ಬಟ್ ನಾವ್ ವಿಚಾರ ಮಾಡ್ಬೇಕು, ಇಪ್ಪತ್ತೊಂದನೇ ಶತಮಾನದಲ್ಲಿ ಇದೀವಿ ಅಂದ್ರೂ ಕೂಡ ಈ ತರ ಆಗ್ತಾ ಇದೆಯಾ? ಒಬ್ಬಂಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಬಂದು ರೈಟ್ ಟು ಲೀವ್ ಅಂತ ಹೇಳಿ ನಮ್ಗೆ ಸೆಕ್ಷನ್ ಟ್ವೆಂಟಿ ಒನ್ ಅಲ್ಲಿ ಇದೆ. ಆದ್ರೂ ಕೂಡ ನಮಗ ಆ, ನಾ- ನಾವು ಜೀವಿಸ್ಬೇಕು, ಬೇರೆಯವ್ರನ್ನೂ ಜೀವಿಸ್ಬೇಕು ಅನ್ನೋದ್ರು ಅರ್ಥ ಮಾಡ್ಕೋಬೇಕು. ನಾವು ನಾವು ಜೀವಿಸ್ಬೇಕು, ನಮ್ಮಿಂದ ಇನ್ನೊಬ್ರಿಗೂ ತೊಂದರೆ ಆಗ್ದಂಗೆ ಅವರು ಜೀವಿಸ್ಬೇಕು ಅಂತ ಅದನ್ನ ಗೌರವಿಸ್ಬೇಕು. ಈ ಒಂದು ಬೇಸಿಕ್ಸ್ ಇವತ್ತಿಗೂ ಅರ್ಥ ಆಗಿಲ್ವಾ, ಇದು ಯಾಕೆ ಅರ್ಥ ಆಗಿಲ್ಲ ಅನ್ನೋದ್ರ ಬಗ್ಗೆ ಈ ತರ ಅದನ್ನ ಅರ್ಥ ಮಾಡ್ಕೊಂಡಿದ್ರೆ ಒಬ್ರಿಗೊಬ್ರು ತೊಂದರೆ ಮಾಡ್ತಿದ್ದಿಲ್ಲ. ಒಂದು ಇನ್ನೊಬ್ರಿಗ ಇದನ್ನ ನೀವು ನಿಮ್ಮ ಹಂತದಲ್ಲಿ, ನಿಮ್ಮ ನಿಮ್ಮ ವಾರ್ಡ್ ಮಟ್ಟದಲ್ಲೇ ಎಲ್ಲರೂ ನಿಮ್ಮ ಅಮ್ಮಗಳು, ಚಿಕ್ಕಮ್ಮ, ಆ ಕಡೆ ಈ ಕಡೆ ಆಂಟಿಗಳೆಲ್ಲ ಸೇರಿಸ್ಕೊಂಡು ಮಾತಾಡ್ಬೇಕು. ಇವಾಗ ಏನ್ ಏನ್ ಬೇರೆ ಬೇರೆಯವರೆಲ್ಲ ಎಷ್ಟೊಂದು ವಿಚಾರ ಹೇಳ್ತಾರಲ್ಲ, ಅವನ್ನೆಲ್ಲಾನು ಕೂಡ ಮಾತಾಡ್ಬೇಕು, ಮನದಟ್ಟಾಗ್ಬೇಕು, ಈ ತರ ನಡಿಕೂಡ್ದು ಅಂತ ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ಯಾಕೆ ನಡೀತದೆ? ನಾವು ಸಹಜವಾಗಿ ಒಂದು ಜಾಕಿ ಅಂತ ಒಂದು ಫಿಲಮ್ ನೋಡಿದೀವಿ, ಹುಡುಗಿಯರ ಬಗ್ಗೆ ನಾನು ಹೇಳ್ತಾ ಇರೋದು. ಜಾಕಿ ಫಿಲಮ್ ಅಲ್ಲಿ ಏನ್ ಹೇಳ್ತಾರೆ, ಶಿ ಅವರು ತುಂಬಾ ಒಬ್ಬರನ್ನ ನಂಬಿಡ್ತಾರೆ, ಆಮೇಲೆ ನೆಕ್ಸ್ಟ್ ಏನೇನೋ ಆಗ್ತದೆ ಫಿಲ್ಮ್ ಅಲ್ಲಿ, ಕರೆಕ್ಟ್ ತಾನೆ? ಆ ರೀತಿಯಾಗಿ ಸೊ ನಿಮ್ಮ ಹೊಸ ನಿಮ್ಮ ಏರಿಯಾದಲ್ಲಿ ಹೊಸಬ್ರು ಬಂದ್ರೆ ಅಥವಾ ಹೊಸಬ್ರು ಯಾರಾದ್ರೂ ನಿಮ್ಗೆ ಆಮಿಷ ಒಡ್ಡಿ ಏನಾದ್ರೂ ಆ, ನಿಮ್ಮನ್ನ ಒಂದು ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಕೊಳಕ್ ನೋಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ರೆ, ಅಥವಾ ಸಡನ್ ಆಗಿ ಯಾವ್ದೋ ಪ್ಲೇಸ್ಗಳಲ್ಲಿ ಇರ್ತೀರಾ, ಅನ್ವಾಂಟೆಡ್ ಅನ್ನೋನ್ ಪ್ಲೇಸಸ್ ಅಲ್ಲಿ, ಅಲ್ಲಿ ಯಾರಾದ್ರೂ ಅನ್ನೋನ್ ಪರ್ಸನ್ಸ್ ಆಗ್ಲಿ, ಅಥವಾ ತುಂಬಾ ಟ್ರಸ್ಟ್ ಮಾಡಕ್ ಹೋಗ್ಬೇಡಿ, ಯಾರಾದ್ರೂ ಜ್ಯೂಸ್ ಕೊಡೋದು, ಕರೆಕ್ಟ್ ತಾನೆ? ಸೊ ಈ ತರ ಅದ್ರಲ್ಲೇ ಈ ಇನ್ನೊಂದು ವಿಷಯ ಹೇಳ್ತೇನೆ, ಗಡಿನಾಡು ಗಡಿಭಾಗ ಅಂತಂದೇಳಿ ಗುಡಿಬಂಡೆ ಅಂದ್ರೆ ಗಡಿನಾಡು ಗಡಿಭಾಗದಲ್ಲಿ ಗಂಡ್ಮಕ್ಳೇ ಆಗ್ಲಿ ಹೆಣ್ಮಕ್ಳೇ ಆಗ್ಲಿ ಕಳ್ಸಾಗಣೆ ಆಗಕ್ಕೆ ಬಿಟ್ಟಿ ಸಿಕ್ಕಿದಾರಾ? ಒಂದೇ ಪ್ರಶ್ನೆ, ಕರೆಕ್ಟ್ ತಾನೆ? ನಮ್ಗೆ ಬುದ್ಧಿ ಇಲ್ವಾ? ನಮ್ ತಲೆಯಲ್ಲಿ ಏನು ಸಿಚುವೇಶನ್ ಏನಿದೆ, ಇಲ್ಲಿ ನಡೀತಿರೋದು ಏನಾಗ್ತಿದೆ, ಅವ್ರು ಮಾತಾಡ್ತಿರೋದೇನು, ಅವ್ರು ನಮ್ಮನ್ನ ಜಾಲಕ್ಕೆ ಸಿಲುಕ್ಸಕ್ ಮಾಡ್ತಾ ಇದಾರಾ, ಅವ್ರದ್ದೇನಾದ್ರೂ ಸ್ವಾರ್ಥ ನಮ್ಮನ್ನ ಬಳಕೆ ಮಾಡ, ಅದನ್ನೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು, ಕರೆಕ್ಟ್ ತಾನೆ? ಸೊ ಈ ಸಹಜವಾಗಿ ಒಂದು ಮಾತಾಡ್ತಾರೆ, ಗಡಿನಾಡಿದೆ ಆಗ ಚಾನ್ಸಸ್ ಜಾಸ್ತಿ ಇದೆ, ಯಾಕೆ ಬೇರೆ ತರ ಕಾಣಿಸ್ತೀವ ನಾವು ಹೆಣ್ಮಕ್ಳು, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಗಂಡ್ಮಕ್ಳು ಪಾಪ ಅದು ಅವ್ರವ್ರದ್ದು ಹ್ಯೂಮನ್ ಟ್ರಾಫಿಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವುಗಳೆಲ್ಲ ಎಷ್ಟು ಕಾನೂನು ಬಗ್ಗೆ ಅಥವಾ ಈ ಒಂದು ಏನಂತಾರೆ ಇಂಟ್ರಾಕ್ಷನ್ ಮಾಡೋ ಟೈಮಲ್ಲಿ ಎದುರುಗಡೆ ಇರೋ ಪರ್ಸನ್ ಅರ್ಥ ಮಾಡ್ಕೊಳ್ಳೋದೇ ಆಗ್ಲಿ, ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋದಾಗ್ಲಿ, ಸಡನ್ ಜಡ್ಜ್ಮೆಂಟ್ಸ್ ಮಾಡ್ಕೊಳ್ದಲೆ ಡಿಸಿಷನ್ ಟೇಕಿಂಗ್ ಮುಂಚೆ ವಿಚಾರ ಮಾಡೋದು, ಈ ಥರವೆಲ್ಲ ಕಲಿಕೆ ಮಾಡ್ಕೊಂಡಾಗ ಈ ಥರದವೆಲ್ಲ ಆಗಲ್ಲ. ಮಾನವ ಸಾಗಾಣಿಕೆ, ಕಳ್ಳ ಸಾಗಾಣಿಕೆ ಆಗೋದೇ ಆಗ್ಲಿ, ಅಥವಾ ಪೋಕ್ಸೋ ಕೇಸ್ ಅನ್ನೋ ವಿಚಾರದಲ್ಲೂ ಅಷ್ಟೇ, ಜಾಸ್ತಿ ಮೊಬೈಲ್ಗಳು ನೋಡೋದು ಅಥವಾ ಇನ್ಸ್ಟಾಗ್ರಾಮ್ಸ್, ಯೂಟ್ಯೂಬ್ಸ್ ಎಲ್ಲ ನೋಡೋದು, ಝೂಮಿ ವರ್ಲ್ಡ್ ಅಲ್ಲಿ ಇರೋದು, ಅವೆಲ್ಲ ಬಿಟ್ಟು ನಿಯತ್ತಾಗ ಜೀವನ ಅಂತ ಬೇಸಿಕ್ ಜೀವನ ಅನ್ನೋದು ಮಾಡ್ಬೇಕು. ಝೂಮಿ ವರ್ಲ್ಡ್ ಅಲ್ಲಿ ಇದ್ರೆ ಅವಾಗ ಆಟೋಮೆಟಿಕ್ ಆಗಿ ಆಗ್ತದೆ. ಫ್ಯಾನ್ಸಿ ವರ್ಲ್ಡ್ ಅಲ್ಲಿ ಕೂಡ everyone oh he loves me, trust me, ಆಗ ಸುಮ್ಮನೆ ಫ್ಯಾನ್ಸಿ ವರ್ಲ್ಡ್ ಅಲ್ಲಿ ಬದುಕೋ ಬದಲು ನೀವು ನಿಜ ಜೀವನದಲ್ಲಿ ಬದುಕಬೇಕು. ಸೊ ಅದ ಅದು ಯಾವಾಗ ಆಗ್ತದೆ? ನಿಜ ಜೀವನದಲ್ಲಿ ನೀವು ಬದುಕೋದು ಯಾವಾಗ ಅಂದ್ರೆ, ನಿಮ್ಮ ಮನೆಯಲ್ಲಿರೋರ್ಗೆ ನೀವು ಟೈಮ್ ಕೊಟ್ಟಾಗ, ನಿಮ್ಮ ಅಪ್ಪ ಅಮ್ಮಗೆ ಟೈಮ್ ಕೊಟ್ಟಾಗ, ನಿಮ್ಮ ಅಣ್ಣ ತಮ್ಮವ್ರಿಗೆ ಮಾತಾಡಕ್ಕೆ ಮೊಬೈಲ್ ಬಿಟ್ಟು ಬುಕ್ಕಿಗೆ ಟೈಮ್ ಕೊಟ್ಟಾಗ ನಿಮ್ಮ ಜೀವನದಲ್ಲಿ ನೀವು ಬದುಕ್ತೀರ. ಇಲ್ಲ ಅಂತಂದ್ರೆ ಫ್ಯಾಂಟಸಿ ವರ್ಲ್ಡ್ ಅಲ್ಲೇ ಇರ್ಬೇಕಾಗುತ್ತೆ.
Shreyas Correspondency College, K S R T C bus stand ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ U G, P G, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು, ಎಂಟು ಆರು ಆರು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಎರಡು ಎಂಟು ಏಳು. Shreyas Correspondency College, Honnali.